ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.
Samagra Times ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S C, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಬಂಧುಗಳೇ, ನಮ್ಮ ಗಂಗಾವತಿಯ ಗಂಗಾವತಿ ತಾಲೂಕಿನ ಹಾಗೂ ಕೊಪ್ಪಳ ಜಿಲ್ಲಾ ಜನರಿಗೆ ತಮ್ಮೆಲ್ಲರಿಗೆ ನಮಸ್ಕಾರಗಳು. ಬಂಧುಗಳೇ, ಇವತ್ತು ಭಾಳ ನನಗೆ ಅತಿ ಸಂತೋಷವಾಗ್ತಾ ಇದೆ. ಏನೆಂದರೆ, ನಮ್ಮ ಗಂಗಾವತಿಯಲ್ಲಿ ಇರ್ತಕ್ಕಂಥ ಹಿರಿಯ ವೈದ್ಯರು ಡಾಕ್ಟರ್ ಚಂದ್ರಪ್ಪ ಅವರು, ಹಾರ್ಟ್ ಸ್ಪೆಷಲಿಸ್ಟ್, ಅವರಿಗೆ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದ ಐವತ್ತರ ಸಂಭ್ರಮದ ಪ್ರಶಸ್ತಿಯನ್ನು ಅವರಿಗೆ ಗಂಗಾವತಿ ಚಂದ್ರಪ್ಪ ಅವರಿಗೇನು ನೀಡಿದೆ, ಆಯ್ಕೆಯನ್ನು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಸಹಿತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಬಂಧುಗಳೇ, ನಾನು ವಿದ್ಯಾರ್ಥಿ ಜೀವನದಿಂದ ಅವರಿಗೆ ನಾನು ನೋಡ್ತಾ ಇದ್ದೀನಿ. ನಮ್ಮ ಗಂಗಾವತಿಯಲ್ಲಿ ಮೊದಲೇ ನನಗೆ ತಿಳಿದ ಮಟ್ಟಿಗೆ ಡಾಕ್ಟರ್ ಸೋಮರಾಜು ಮತ್ತು ಡಾಕ್ಟರ್ ಚಂದ್ರಪ್ಪ ಅವರು ಅಕ್ಕಪಕ್ಕ ಆಸ್ಪತ್ರೆ ಇಬ್ಬರದು. ನಮಗೆ ಆಗಿನ ಸಂದರ್ಭದಲ್ಲಿ ನಾವು ಗಂಗಾವತಿಯ ಯುವಕರಲ್ಲಿ ಗಂಗಾವತಿ ಅಭಿವೃದ್ಧಿಯ ಚಿಂತಕರಾಗಿದ್ವಿ ನಾವು. ಆ ಸಂದರ್ಭದಲ್ಲಿ ನಮ್ಮ ಗಂಗಾವತಿಗೆ ಒಳ್ಳೆ ಒಳ್ಳೆ ಡಾಕ್ಟರ್ಗಳು ಬರಬೇಕು, ದೊಡ್ಡ ದೊಡ್ಡ ಕಾಯಿಲೆಗಳ ಡಾಕ್ಟರ್ಗಳು ನಮ್ಮ ಗಂಗಾವತಿಯಲ್ಲಿ ಬಂದು ರೋಗಿಗಳಿಗೆ ನೋಡುವಂಥದ್ದಾಗಬೇಕು. ನಮ್ಮ ಗಂಗಾವತಿಯ ರೋಗಿಗಳು ಬೇರೆ ಊರುಗಳಿಗೆ ಹೋಗುವಂತೆ ಆಗಬಾರ್ದು ಅಂತೇಳಿ ನಾವು ಅವಾಗೆಲ್ಲ ಬಯಸ್ತಿದ್ವಿ ನನ್ನ ವಿದ್ಯಾರ್ಥಿ ಜೀವನದಲ್ಲಿ. ಆಗ ಲಯನ್ಸ್ ಕ್ಲಬ್ ಸಹಿತ ಹುಟ್ಟಾಕಿರ್ತಕ್ಕಂಥವರು ಸಹಿತ ಇವರೇ, ಡಾಕ್ಟರ್ ಚಂದ್ರಪ್ಪ ಅವರು ಪ್ರಮುಖವಾಗಿ, ಆಮೇಲೆ ಸೋಮರಾಜ್, ಡಾಕ್ಟರ್ ಸೋಮರಾಜ್ ಅವರು, ಅವರೆಲ್ಲ ನಮ್ಮ ಹಿರಿಯರು, ಸೀನಿಯರ್ಸ್, ವಯಸ್ಸಿನಲ್ಲಿ ನಮಗೆ ತುಂಬ ಸೀನಿಯರ್ಸು. ನಾವು ಗಂಗಾವತಿಯಲ್ಲಿ ಆವಾಗ ಯೂತ್ಸ್, ನಮಗೆ ತುಂಬ ಉತ್ಸಾಹ, ನಾನಾ ರೀತಿಯಿಂದ ಗಂಗಾವತಿ ಬೆಳಿಬೇಕು ಅನ್ನೋ ಕನಸನ್ನು ನಾನು ಮತ್ತು ನನ್ನ ಜೊತೆಗಿರ್ತಕ್ಕಂಥ ಸಂಗಡಿಗರೆಲ್ಲರೂ ಮಾತನಾಡ್ಕೊಂತ ಇರ್ತಿದ್ವಿ. ಲಯನ್ಸ್ ಕ್ಲಬ್ನಲ್ಲಿ ನನಗೆ ಒಂದು ಮೆಂಬರ್ ಅಂಥೇಳಿ ಹಾಕಿಕೊಂಡ್ರು. ಭಾಳ ದಿವಸ ಆದಮೇಲೆ ಹಾಕ್ಕೊಂಡಿದ್ದ ಮೇಲೆ ಒಂದು ಐ ಕ್ಯಾಂಪ್ಗಳು ಭಾಳ ಮಾಡ್ತಿದ್ರು ಡಾಕ್ಟರ್ ಚಂದ್ರಪ್ಪ ಅವರು, ಸೋಮರಾಜರವರು ಲಯನ್ಸ್ ಕ್ಲಬ್ ವತಿಯಿಂದ free eye camp, free eye checkups ಮಾಡ್ತಿದ್ರು. ಆಗ ಗಂಗಾವತಿಯಲ್ಲಿ ಈಗ ಆನೆಗುಂದಿ ರೋಡ್ಗೇನೋ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ನನ್ನ ಅವಧಿಯಲ್ಲಿ ನಾನೇನೋ ಕಟ್ಟಿಸಿದ್ದೇನೆ. ಆ ಜಾಗದಲ್ಲಿ ಒಂದು ಗೋಡಾನಿತ್ತು.
ಆ ಗೋಡಾನಿನಲ್ಲಿ I camp ನಾವು ಮಾಡಿದ್ದೀವಿ ಇವರೆಲ್ಲರ ನಾಯಕತ್ವದಲ್ಲಿ. ಹಿರಿಯ ವೈದ್ಯರು ಇದ್ದರು ಆಗಿನ ಕಾಲದಲ್ಲಿ. ನಮಗೆ ಕಾರ್ಡಿಯಾಕ್ ಬಗ್ಗೆ ಆಗಲಿ, ಪ್ರತಿಯೊಂದು ಬಗ್ಗೆ ಆಗಲಿ ತಿಳಿಸ್ಕೊಡ್ತಿದ್ರು. ಆಮೇಲೆ ಸೋಮರಾಜ್ ಅವರು ಸರ್ಜನ್ ಇದ್ದರು. ನಮ್ಮೂರಿಗೆ ಸರ್ಜನು ಇದ್ದಿದ್ದಿಲ್ಲ ಯಾರು ಗೊತ್ತ. I camp ಮಾಡಿದಾಗ ನಾನು ಸಹಿತ one of the member, one of the only member ಆಗಿ, ವಾಲಂಟಿಯರ್ ಆಗಿ ನಾವು ಕೆಲಸ ಮಾಡಿದ್ದೀವಿ. ಯಾವ ದಿವಸ ಬೆಳಿಗ್ಗೆ I camp checkup ಆದ ನಂತರ ಮರು ದಿವಸ I operation, ಬಡವರ ಕಣ್ಣಿನ ಆಪರೇಷನ್ಗಳು ಇಟ್ಟ ಇಟ್ಕೊಂಡಾಗ ನಾವು ಬೆಳಿಗ್ಗೆ ನಸಿಗ್ಲೆ ಏಳುವರೆ ಎಂಟು ಗಂಟೆಗೆಲ್ಲ ಗೋಡಾನ್ನಲ್ಲಿ ಹೋಗಿ ಸ್ಟ್ರೇಚರ್ಗಳನ್ನು ರೆಡಿ ಮಾಡ್ಕೊತಿದ್ದೀವಿ ನಾವೇ. ಆಮೇಲೆ ಯಾರ್ಯಾರು ಆಪ್ರೇಷನ್ ಆಗಿರ್ತದೆ ಬಡವರ ಬಡ ರೋಗಿಗಳು, ಅವರ ಆಪ್ರೇಷನ್ ಆದ ನಂತರ ಡಾಕ್ಟ್ರು ಆಯ್ತು ಇವರಿಗೆ ಕರ್ಕೊಂಡು ಹೋಗಿ ಅಂದಾಗ ನಾವು ಅವ್ರನ್ನ ಬಡವ್ರನ್ನ ಎತ್ಕೊಂಡು ಆ ಸ್ಟ್ರೇಚರ್ ಮೇಲೆ ಇಟ್ಕೊಂಡು ಮತ್ತೆ ಇಬ್ಬರು, ನಾನು ನನ್ನ ಜೊತೆಗೆ ಇನ್ನೊಬ್ಬರು ಸಂಗಡಿಗರು ತಗೊಂಡು ಆ ಎಲ್ಲಿ ಸಾಲಿಗೆ ಆ ಪೇಷಂಟ್ಗಳಿಗೆ ಮಲಗಿಸ್ತಿದ್ವಿ ನಾವು. ಅಲ್ಲಿ ತಂದು ಆ ಸ್ಟ್ರೇಚರ್ ಇಟ್ಟು ಆ ರೋಗಿನ ಮತ್ತೆ ಮಲಗಿಸಿ ಮತ್ತೆ ಸ್ಟ್ರೇಚರ್ ತಗೊಂಡು ಮತ್ತೆ ಆಪ್ರೇಷನ್ ಥಿಯೇಟರ್ ಅಂತ ಏನು ಮಾಡ್ತಿದ್ವಿ ಅಲ್ಲಿ ಒಯ್ತಿದ್ವಿ. ಮತ್ತೆ ತೊಗೊಂಡು ಬಂದು ಮತ್ತೆ ಅವ್ರನ್ನ ಅಲ್ಲಿಡ್ತಿದ್ವಿ. ಆ ಥರ ನಾನು ಅನೇಕ ಸೇವೆ ಗಂಗಾವತಿ ಜನಗಳಿಗೆ, ಗಂಗಾವತಿಗೋಸ್ಕರ ನನ್ನ ಒಂದು
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S E, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್.
ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.